ನಾವು ಜೀವನದಾಗ ಕಲಿಬೇಕಾಗ್ಯದ, ಭಾಳಷ್ಟು ಕಲಿಬೇಕಾಗ್ಯದ. ನಮಗೇನ್ರಿ ಇಷ್ಟು ವಯಸ್ಸಾಯಿತು ಇನ್ನೇನು ಕಲಿಯೋದು ಅಂತ ನಾವು ಒಂಥರ ಉದಾಸೀನ ಭಾವದಿಂದ ನಾವು ಇರ್ತಾ ಇದ್ದೀವಿ. ಹೆಂಗೆ ಕಲಿಬೇಕ್ರಿ ಅಂತ ಕೇಳಿದ್ರೆ ಹೇಳ್ತಾರೆ ಅವರು, ಕೆಲವೊಮ್ಮೆ ಬಲ್ಲವರಿಂದ, ಕೆಲವೊಮ್ಮೆ ಶಾಸ್ತ್ರಗಳಿಂದ, ಕೆಲವೊಮ್ಮೆ ಮಾಳ್ಪವರಿಂದ, ಕೆಲವೊಮ್ಮೆ ಸುಜ್ಞಾನದಿಂದ, ಕೆಲವೊಮ್ಮೆ ಸಜ್ಜನ ಸಂಘದಿಂದ. ಇಷ್ಟು ರೀತಿಯಿಂದ ನಾವು ಕಲೀಲಿಕ್ಕೆ ಸಾಧ್ಯ ಅದ. ಕಲಿಬೇಕನ್ನೋ ಮನಸ್ಸಿರಬೇಕು, ಅದು ಕಲಿಯೋಕ್ಕೆ ಅರ್ಹತೆ. ಕಲಿಬೇಕನ್ನೋ ಬಯಕೆನೇ ಕಲಿಯುವಿಕೆಯ ಅರ್ಹತೆ ಅಂತ ಹೇಳ್ತಾರೆ ಅನುಭಾವಿಗಳು. ಕಲಿಬೇಕು, ಯಾಕಂತಂದರೆ ನಮಗೆ ವಯಸ್ಸು ದೊಡ್ಡದಲ್ಲ, ಮನಸ್ಸು ಭಾಳ ಮುಖ್ಯ. ಅಲ್ಲಿ ವಯಸ್ಸಾದರೆ ಏನಾಯಿತು? ಅದಕ್ಕೆ ನೋಡ್ರಿ, ನಾವು ವಚನ ಸಾಹಿತ್ಯದಲ್ಲಿ ನಾವು ಗಮನ ಕೊಟ್ಟು ನೋಡಿದ್ರೆ ಎಲ್ಲ ಶರಣರು ಮಧ್ಯ ವಯಸ್ಸಿನಲ್ಲಿ ಅಕ್ಷರ ಜ್ಞಾನ ಕಲಿತು ಇಷ್ಟೊಂದು ವಚನಗಳನ್ನು ಬರೀಲಿಕ್ಕೆ ಸಾಧ್ಯ ಆಯಿತು. ಮತ್ತು ನೋಡ್ರಿ, ಬೇರೆ ಬೇರೆ ಭಾಷೆ, ಮರಾಠಿಯಿಂದ ಬಂದವರು, ತೆಲುಗು ದೇಶದಿಂದ ಬಂದವರು, ಅಫ್ಘಾನಿಸ್ತಾನದಿಂದ ಬಂದವರು, ಕಾಶ್ಮೀರದಿಂದ ಬಂದಂಥವ್ರು, ಎಲ್ಲ ಶರಣರು ಬಂದು ಕನ್ನಡ ಕಲಿತು ವಚನಗಳನ್ನು ಬರೆದ್ರು. ಭಾಷೆ ಕಲಿಯೋದಲ್ಲ, ಆ್ಯಕ್ಚುಲಿ ಅಲ್ಲಿ ಜ್ಞಾನವನ್ನು ಪಡಿಲಿಕ್ಕಂಥ ಒಂದು ಅನುಕೂಲವಾದ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡ್ರು ಅವರು. ಅದಕ್ಕೆ ನಾವು ಕಲಿಬೇಕಾದ್ರೆ ಹಿಂದೆ ಮುಂದೆ ನೋಡಬಾರ್ದು. ಒಂದು ಸಣ್ಣ ಮಗುವಿನಿಂದ ದೊಡ್ಡೋರ್ವರೆಗೂ ನಾವು ಎಲ್ಲೆಲ್ಲಿ ಏನೇನು ಕಲಿಯೋಕ್ಕೆ ಸಿಗ್ತದ ಅದನ್ನೆಲ್ಲ ಕಲಿಬೇಕು. ಆದರೆ ಅದ್ರ ಜೊತೆ ಜೊತೆಗೇ ನಮ್ಮ ಮನಸ್ಸು ಕೂಡ ಹದ ಆಗಿ ನಿಜವಾದ ಜ್ಞಾನದ ಕಡೆ ನಾವು ವಾಲಕ ಸಾಧ್ಯ ಆಗ್ತದೆ. ಹಂಗೆ ನೋಡ್ರಿ, ಯಾವ ಶರಣರನ್ನು ನೋಡ್ರಿ, ಈಗ ಕಲಿಬೇಕು ಅಂತಂದಾಗ ನಾವು ಕೇವಲ ಹೊರಗಿನ ಸಂಪತ್ತನ್ನು ಗಳಿಸುವ ವಿದ್ಯೆಯನ್ನೇ ಕಲಿತೀವಿ. ಎಲ್ಲ ಯೂನಿವರ್ಸಿಟಿಗೆ ಹೋಗ್ತೀವಿ ಅಂದರೆ ಅದು ಜಾಬ್ ಮಾಡೋಕ್ಕೆ ಸಿಗ್ತದೆ, ನಾವು ಸಂಬಳ ತರಬಹುದೇ ಹೊರತು ಅಂತರಂಗದ ಜ್ಞಾನವನ್ನು ಪಡಿಲಿಕ್ಕೆ ಸಾಧ್ಯ ಇಲ್ಲ ಅಂತಲ್ಲಿ ತಿಳಿಸ್ತಾರೆ. ಅಂತರಂಗನೇ ಬಡವಾಗಿದ್ದರೆ ನಾವು ಎಷ್ಟು ಶ್ರೀಮಂತರಿದ್ರೆ ಏನು ಉಪಯೋಗ? ನೋಡ್ರಿ, ಮಹಾರಾಷ್ಟ್ರದ ಒಬ್ಬ ಸಂತ ತುಕಾರಾಮ್ ಅಂತ ಹೇಳಿ, ಆ ತುಕಾರಾಮ್ ನೋಡ್ರಿ ಎಷ್ಟು ಕಡು ಬಡತನ ಅವ್ರಿಗೆ ಎಷ್ಟು ಕಡು ಬಡತನ ಇರ್ತದೆ ಅಂದರೆ ಊಟಕ್ಕೂ ಭಾಳ ತೊಂದರೆ ಇರ್ತದೆ. ಅಂಥದ್ರಲ್ಲಿ ಅವ್ರು ಏನು ಮಾಡ್ತಾರಂತಂದರೆ ಯಾವಾಗಲೂ ದೇವರ ಧ್ಯಾನದಲ್ಲಿ ಅಭಂಗಗಳನ್ನು, ಅಂದರೆ ವಚನಗಳಿದ್ದಂಗೆ ಮರಾಠಿಯಲ್ಲಿ ಅಭಂಗಗಳಿರ್ತವೆ, ಅವನ್ನೆಲ್ಲ ಓದಿ ಜನರಿಗೆಲ್ಲ ಜ್ಞಾನವನ್ನು ಕೊಡ್ತಾಯಿದ್ರು. ಅವ್ರಿಗೆ ತಮ್ಮ ಮನೆಗೆ ಅದು ಇಲ್ಲ ಇದು ಇಲ್ಲ ಅಂತ ಅವ್ರು ಎಂದೂ ಚಿಂತೆ ಮಾಡಲಿಲ್ಲ. ಆದರೆ ಅವರ ಒಂದು ಜ್ಞಾನವನ್ನು, ಅವರ ಒಂದು ವಿದ್ವತ್ತನ್ನು, ಅವರ ಭಕ್ತಿಯನ್ನು ನೋಡಿ ಶಿವಾಜಿ ಮಹಾರಾಜ ಅವ್ರನ್ನ ಕರೆಸಿ ಒಂದಿನ ತನ್ನ ಒಂದು ಹರಿವಾಣದಲ್ಲಿ ಚಿನ್ನದ ನಾಣ್ಯಗಳನ್ನು, ಮುತ್ತು ರತ್ನ ಎಲ್ಲವನ್ನೂ ತುಂಬಿ ತಗೋರಿ ಅಂತೇಳಿ ಅವರಿಗೆ ಅರ್ಪಿಸಿದ್ರೆ, ಅವಾಗ ಹೇಳ್ತಾನೆ ತುಕಾರಾಮ್, ಬೇಡ ಬೇಡ, ನನಗೆ ಇದರ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ನಾನೇ ದೊಡ್ಡ ಶ್ರೀಮಂತ ಇದ್ದೀನಿ, ನಾನೇ ಸಿರಿವಂತ, ನನಗೆ ಯಾವುದ್ರ ಕೊರತೆನೇ ಇಲ್ಲ ಅಂತ ಹೇಳ್ಬೇಕಾದ್ರೆ ಅವರ ಅಂತರಂಗ ಎಷ್ಟು ಶ್ರೀಮಂತ ಆಗಿತ್ತು ಅನ್ನೋದನ್ನು ನಾವು ನೋಡ್ತೀವಿ. ಎಲ್ಲ ಶರಣ ಸಂತರಲ್ಲಿ ಕೂಡ ಈ ಭಾವವನ್ನೇ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಕಾಶ್ಮೀರದಿಂದ ಬಂದಂಥ ಅರಸನಷ್ಟು ಶ್ರೀಮಂತಿಕೆ ಯಾರ್ದಿರ್ಲಿಕ್ಕೆ ಸಾಧ್ಯ? ಆದರೂ ಕೂಡ ಆ ಒಂದು ಅನುಭವ, ಈ ಒಂದು ತೃಪ್ತಿ ಈ ಕಲ್ಯಾಣದಾಗ ಅವರು ಪಡೆದ ನಂತರ ತಮ್ಮಲ್ಲಿ ಆ ಶ್ರೀಮಂತಿಕೆಯನ್ನು ತುಂಬಿಕೊಳ್ಳೋಕೆ ಸಾಧ್ಯ ಆಯಿತು. ಈ ಅನುಭವದ ಅನುಭವದ ಈ ಬೆಲೆನ ಅವ್ರು ಇಲ್ಲಿ ಬಂದಾಗ ಅರಿತರು. ಮೊದಲು ಏನೋ ಒಂದು ಜಂಗಮ ಸೇವೆ ಮಾಡಿಕೊಂಡೇ ಅದ್ರಾಗೆ ಬಹಳ ತೃಪ್ತಿ ಕಂಡಂಥವ್ರು ಕಲ್ಯಾಣಕ್ಕೆ ಬಂದ ನಂತರ ನಿಜವಾದ ಭಕ್ತಿ ಅಂದರೆ ಏನು, ಅನುಭವ ಅಂದರೆ ಏನು, ಸಾಮರಸ್ಯ ಅಂದರೆ ಏನು ಅಂತ ಕಲೀಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ಹೇಳ್ತಾರೆ. ಅದಕ್ಕೆ ಅಂಥ ಒಂದು ಜ್ಞಾನವನ್ನು ನಾವು ಪಡಿಬೇಕಾದ್ರೆ ಶರಣರ ಸಂಘದಲ್ಲಿ ಮೊದಲೇನು ಹೇಳಿದ್ರು ಅವರು, ಕೆಲವೊಮ್ಮೆ ಬಲ್ಲವರಿಂದ, ಯಾರು ತಿಳಿದೋರು ಇರ್ತಾರೋ ಅವರಿಂದ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಅಯ್ಯೋ ಬಿಡ್ರಿ, ಅವ್ರೇನು ಅವ್ರ ಹತ್ರ ನಾವ್ಯಾಕೆ ಹೋಗಬೇಕು, ಅವ್ರು ಹೇಳಿದ್ ನಾವ್ಯಾಕೆ ಕೇಳಬೇಕನ್ನೋ ಅಹಂಕಾರ ಬಂತು ಅಂದರೆ ನಮ್ಗೆ ಜ್ಞಾನ ಸಿಗೋದಿಲ್ಲ. ಮತ್ತು ಹೇಳ್ತಾರೆ ಕೆಲವೊಮ್ಮೆ ಶಾಸ್ತ್ರಗಳನ್ನು ಕೆಲವು ಅಧ್ಯಯನ ಮಾಡೋದ್ರಿಂದ ನಾವು ಜ್ಞಾನವನ್ನು ಪಡೀಲಿಕ್ಕೆ ಸಾಧ್ಯ. ಯಾಕಂತಂದರೆ ಸ್ವ ಅಧ್ಯಾಯ ನಾವು ಅಧ್ಯಯನ ಮಾಡೋದ್ರಿಂದ ನಮಗೇನೆ ತಿಳಿಯೋಕ್ಕೆ ಶುರುವಾಗ್ತದೆ. ಯಾಕೆ ಕೇಳಿರ್ತೀವಿ, ಅದ್ರ ಪ್ರಭಾವ ಓದಿನ ಮೇಲೆ ಆಗ್ತದೆ. ಆಮೇಲೆ ಅದರಂತೆ ಮಾಡುವವರು ಕೆಲವು ಮಾಳ್ಪವರಿಂದ, ಕೆಲವು ಓದಿದ್ದನ್ನು ಆಚರಣೆಗೆ ತಂದೋರು ಇರ್ತಾರಲ್ಲ, ಅವ್ರನ್ನ ನೋಡಿ ನಾವು ಕಲಿಬಹುದು. ಯಾಕಂತಂದರೆ ಕೆಲವು ಎಲ್ಲ ಹೇಳೋದು ಕೇಳೋದಕ್ಕಿಂತ ಮಾಡೋದು ಭಾಳ ಮುಖ್ಯ. ಯಾಕೆ ಶರಣರು ಜ್ಞಾನಕ್ಕೆ ಎಷ್ಟು, ವಿಚಾರಕ್ಕೆ ಎಷ್ಟು ಮಹತ್ವ ಕೊಟ್ಟರೋ ಅಷ್ಟು ಆಚರಣೆಗೂ ಮಹತ್ವ ಕೊಟ್ಟರು. ಆಚರಣೆ ಇರಲಿಲ್ಲ ಅಂದರೆ ವಿಚಾರ ವ್ಯರ್ಥ ಆಗ್ತದೆ. ಅದಕ್ಕೆ ಕೆಲವೊಮ್ಮೆ ಮಾಳ್ಪವರಿಂದ ಯಾರು ಆಚರಣೆಗೆ ತರ್ತಾರೋ ಅವರನ್ನು ನೋಡಿ ನಾವು ಕಲೀಲಿಕ್ಕೆ ಇನ್ನೂ ಅನುಕೂಲ ಆಗ್ತದೆ. ಯಾಕಂತಂದರೆ ನಾವು ತಿಳಿದದ್ದನ್ನು ಆಚರಣೆ ತರುವಾಗ ನಮ್ಮಲ್ಲಿ ಒಂದು ಸಂಕೋಚ ಕಾಡ್ತದೆ. ಜನ ಏನು ಅನ್ಕೊಂತಾರೋ ಏನೋ, ಹಂಗೆ ನನ್ನ ನೋಡಿ ನಗ್ತಾರೋ ಏನೋ ಅಂತ ನಾವು ಹಿಂಗೆ ಭಾವಿಸಿ ಏನು ಮಾಡ್ತೀವಿ, ಆಚರಣೆಗೆ ತಂದ ನಮ್ಗೆ ಗೊತ್ತಿರ್ತದ, ಜ್ಞಾನ ಇರ್ತದ, ಆದರೆ ಆಚರಣೆಗೆ ತರೋದಿಲ್ಲ. ಅದಕ್ಕೆ ಕ್ರಿಯೆ ಜ್ಞಾನ ಹೆಂಗೆ ಆಚಾರ ವಿಚಾರ ಎರಡು ಸಮನ್ವಯಗೊಳ್ಬೇಕು. ಅದಕ್ಕೆ ಆಚಾರವೆಂಬುದು ಹಾವಸೆಗಲ್ಲು, ಆಚಾರ ಅನ್ನೋದೊಂದು ಹಾವಸೆಗಲ್ಲು, ಭಾವ ತಪ್ಪಿದಡೆ ಏಗೈದಡಾಗದು. ಆಚಾರ ಅಂದರೆ ಭಾಳ ಸೂಕ್ಷ್ಮ. ನಾವು ಒಂದು ಮನಸ್ಸು ನಿರ್ಧಾರ ಮಾಡಿ ಅದ್ರಾಗ ನಡಿಬೇಕಾದ್ರೆ ಮೈ ಮೇಲೆ ಪೂರ್ಣ ಎಚ್ಚರ ಇರಬೇಕು. ಆಚಾರ ಅಂತಂದರೆ ಹಾವಸೆಗಲ್ಲು, ಪಾಚುಗಟ್ಟಿದ ಕಲ್ಲ ಮೇಲೆ ಎಷ್ಟು ಎಚ್ಚರವಾಗಿ ನಾವು ನಡಿತೀವೋ ಅದೇ ರೀತಿ ಆಚಾರ ಮಾಡುವಾಗ ಕೂಡ ಅಷ್ಟೇ ಎಚ್ಚರದಿಂದ ನಡಿಬೇಕು. ಯಾರು ಜನ ನೋಡ್ತಾರಂತಲ್ಲ, ನಮ್ಮ ಅಂತರಂಗದ ಸಾಕ್ಷಿಯಾಗಿ ಆತ್ಮಸಾಕ್ಷಿಯಾಗಿ ನಾವು ನಡೆಯೋದನ್ನು ಕಲಿಬೇಕು. ಅದಕ್ಕೆ ಆಚಾರ ತಪ್ಪಿದರೆ ಅಂದರೆ ಭಾವ ತಪ್ಪಿದಡೆ ಏಗೈದಡಾಗೋದು. ಬಿದ್ದ ಮೇಲೆ ಏನು ಮಾಡೋಕ್ಕಾಗಲ್ಲ. ಪಾಚುಗಟ್ಟಿ ಕಲ್ ಮೇಲೆ ಬಿದ್ದರೆ ನಮ್ಮ ಸೊಂಟ ಹೆಂಗೆ ಮುರಿತದೋ ಹಂಗೆ ನಮ್ಮ ಮಾನಸಿಕ ಒಂದು ಒತ್ತಡಗಳಿಂದ ನಾವು ಒಮ್ಮೊಮ್ಮೆ ಬಿದ್ದು ಹೋಗ್ಬಿಟ್ಟಿರ್ತೀವಿ. ಆದರೆ ಬೀಳಾರ್ದಂಗೆ ಹೋಗೋದನ್ನು ನಾವು ಕಲಿಬೇಕು ಅಂತ ಹೇಳ್ತಾರೆ. ಅಷ್ಟೆಲ್ಲ ಹೇಳೋದಲ್ಲದೆ BASAVANNA ವ್ರು ಎಷ್ಟು ಸುಂದರವಾದ ಮಾತು ಹೇಳ್ತಾರೆ, ಎಷ್ಟು ನಮ್ಗೆ ಶಕ್ತಿಗೆ ತುಂಬ್ತಾರಂತಂದರೆ ಹೇಳ್ತಾರೆ, ನೀನು ಆಚಾರದಲ್ಲಿ ಚಂದವಾಗಿ ನಡಿ, ನಡೆದ ಮೇಲೆ ನಾನು ಕೂಡಲ ಸಂಗನ ಕೈಯಲ್ಲಿ ಈವುದು ಎನ್ನ ಭಾರ ಅಂತ. ನೀ ಅದ್ರಂಗೆ ನಡಿ, ನಿನ್ನ ಕೂಡಲ ಸಂಗನ ಕೈಯಲ್ಲೇ ಒಯ್ದು ಮುಟ್ಟಿಸಿಬಿಡ್ತೀನಿ, ಅಥವಾ ಕೂಡಲ ಸಂಗನಿಂದ ನಿನಗೇನು ಬೇಕೋ ಅದನ್ನು ಇಸ್ಕೊಡ್ತೀನಿ ಅನ್ನೋ ಒಂದು ಭರವಸೆ ಕೊಡ್ತಾರೆ. ಅಂಜದಿರು ಅಳುಕದಿರು, ಕೂಡಲ ಸಂಗನ ಕೈಯಲ್ಲಿ ಈಸುವುದೆನ್ನ ಭಾರ.
ನಿನ್ನ ಕೂಡಲ ಸಂಗನ ಕೈಯಲ್ಲೇ ಒಯ್ದು ಮುಟ್ಟಿಸಿಬಿಡ್ತೀನಿ. ಆ ಭರವಸೆ ನಿಮಗಿರಬೇಕು ಅನ್ನೋದನ್ನು ಅವ್ರು ನಮಗೆ ತಿಳಿಸ್ತಾರೆ. ಯಾವಾಗ ಭರವಸೆ ಬರ್ತದಂದರೆ ನಾವು ವಿಚಾರ ಮಾಡ್ದಂಗೆ, ನಾವು ಅರಿತಂಗೆ ಅದನ್ನು ನಡಿಬೇಕು. ಅರಿವು ಆಚಾರ ಎರಡು ಸಮ ಸಮ ಆದಾಗ ಮಾತ್ರ ನಾವು ಪೂರ್ಣ ಜ್ಞಾನವನ್ನು ಪಡಿಲಿಕ್ಕೆ ಸಾಧ್ಯ. ಅದಕ್ಕೆ ಹೇಳಿದ್ರೆ ಆ ಒಂದು ವಸ್ತು ಪೂರ್ಣದಿಂ ಅರಿದಿರ್ಬೇಕು, ಪೂರ್ಣ ಅರಿಬೇಕಾಗ್ಯದ ನಮ್ಗೆ. ಇನ್ನು ಅರ್ಧಂಬರ್ಧ ಮಾಡಿದ್ವಿ ಅಂತಂದರೆ ನಾ ಅತ್ತಲೂ ಇಲ್ಲ ನಾ ಇತ್ತಲೂ ಇಲ್ಲ, ಹಂಗಾಗ್ಬಿಡ್ತದ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರ, ಗುಹೇಶ್ವರ ಲಿಂಗ ಅತ್ತಲೆ ನಾವು ಇತ್ತಲೆ ನಡುವೆ ಬರೀ ಕತ್ತಲೆ ಅಂತ ಹೇಳ್ತಾರೆ. ಅದಕ್ಕೆ ಅಂಥ ಒಂದು ಪೂರ್ಣ ಜ್ಞಾನವನ್ನು ಪಡಿಬೇಕಾದ್ರೆ ನಮ್ಮ ಮನಸ್ಥಿತಿ ಕೂಡ ತಯಾರಾಗಿರಬೇಕು. ನಾವು ಜನ ಏನಂತಾರ ಅನ್ನೋ ಒಂದು ಭಯ ಆಗಲಿ, ಅಥವಾ ನಾವು ಮನಸ್ಸಿನ ಚಂಚಲತೆಯನ್ನು ಕಳ್ಕೊಂಡು ಕ್ಷೇಮವಾಗಿ, ಅಂದರೆ ನಮ್ಮ ಭರವಸೆ ಇರಬೇಕು ಗುರುವಿನ ಮೇಲೆ ಮತ್ತು ದೇವನ ಮೇಲೆ ಭರವಸೆ ಇರಬೇಕು. ಜನ ಏನೇ ಅಂದರೂ ಕೂಡ ನಮ್ಮ ಮನೋಬಲದಿಂದ ಅದನ್ನು ಎದುರಿಸ್ತಕ್ಕಂಥ ಸಾಮರ್ಥ್ಯ ನಮ್ಗೆ ಬರ್ತದೆ. ಯಾಕಂತಂದರೆ ಗುರು ಅಂದರೆ ಕೇವಲ ವ್ಯಕ್ತಿ ರೂಪವಾಗಿ ನೋಡಬಾರ್ದು, ಗುರು ನಿರಾಕಾರ ಪರಮಾತ್ಮನ ಸಾಕಾರ ರೂಪ ಆಗಿರೋದ್ರಿಂದ ಗುರುವಿನ ಮಾತಂದರೆ ನಮ್ಗೆ ಭಾಳ ಪರಿಪೂರ್ಣವಾದಂಥವು. ಗುರುವಿನ ಮಾತು ಕೇಳಬೇಕು. ಗುರುವೇ ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳ್ತಾರೆ. ನಾವು ಕಾಣುವ ದೇವರು ಅಂತ ತಿಳ್ಕೊಬೇಕು ಗುರುವಿನ. ಅವಾಗ ಗುರು ನಿರಾಕಾರ ದೇವರು ಇರೋದ್ರಿಂದ ನಾವು ಆ ನಮ್ಮ ಭಾವನೆಗಳಿಗೆ ಗೊತ್ತಿದ್ರು ಕೂಡ ನಮ್ಮ ಮಾತುಕತೆಗಳಿಗೆ ಸ್ಪಂದಿಸೋಕ್ಕಾಗೋದಿಲ್ಲ. ಯಾಕಂದ್ರೆ ನಿರಾಕಾರ ದೇವರು ನಮ್ಮ ಕಣ್ಣಿಗೆ ಕಾಣಲ್ಲ, ನಾವು ಮಾತುಕತೆಯನ್ನು ಆಡೋಕ್ಕಾಗಲ್ಲ. ಹಾಗಾಗಿ ಗುರು ನಮಗೆ ಏನು ಮಾಡ್ತಾನಂದರೆ ಚೆನ್ನಾಗಿ ಮಕ್ಕಳಿಗೆ ತಿಳಿಸಿದಂಗೆ ಎಲ್ಲ ತಿಳಿಸಿ ಹೇಳ್ತಾರೆ. ಅದಕ್ಕೆ ಗುರುವಿನ ಮಾತು ಕೇಳಬೇಕು. ಅದಕ್ಕೆ ನಾವೇನು ಮಾಡ್ತೀವಿ, ಕಾಣದ ದೇವರನ್ನು ಹುಡುಕಕ್ಕೆ ಹೋಗಿ ಬಳಲಿ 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 ಸುಸ್ತಾಗ್ಬಿಡ್ತೀವಿ. ಕಾಣದ ದೇವ್ರನ್ನ ಹುಡುಕ್ತೀವಿ, ಯಾಕೆ ಅವನೇನು ಕಳೆದೋಗಿಲ್ಲ, ಆದರೂ ನಮಗೊಂದು ಹುಡುಕಾಟ ನಿಂತಿಲ್ಲ. ಅಲ್ಲಿ ಸಿಗ್ತಾನೇನೋ, ಇಲ್ಲಿ ಸಿಗ್ತಾನೇನೋ, ಕಾಶಿಯಲ್ಲಿ ಸಿಗ್ತಾನೇನೋ, ಶ್ರೀಶೈಲದಲ್ಲಿ ಸಿಗ್ತಾನೇನೋ ಅಂತ ಹುಡುಕಾಟ ನಡೆದದ. ಹುಡುಕಿ ಹುಡುಕಿ ಸಿಕ್ಕದೆಂಬ ಬಳಲಿಕೆಯ ನೋಡ ಅಂತ ಹೇಳ್ತಾರೆ ಅಲ್ಲಮ ಪ್ರಭುಗಳು. ಸಿಕ್ಕದೆಂಬ ಬಳಲಿಕೆಯ ನೋಡ. ಅದಕ್ಕೆ ಕಾಣುವ ಗುರುವನ್ನೇ ಕಂಡ್ರೆ, ಸರಿಯಾಗಿ ನಾವು ನೋಡಿದ್ವಿ ಅಂದರೆ ಅಲ್ಲೇ ನಮಗೆ ಪರಮಾತ್ಮ ದರ್ಶನ ಆಗ್ತದ. ಕಾಣುವ ಗುರುವನ್ನು ಕಂಡ್ರೆ ಕಾಣದ ದೇವರನ್ನು ಅಲ್ಲೇ ಕಾಣಲಿಕ್ಕೆ ಸಾಧ್ಯ. ಅದಕ್ಕೆ ಗುರುವಿನ ನಾವು ಗುಲಾಮನಾಗಬೇಕು, ಗುರುವಿನ ಸೇವೆ ಮಾಡಬೇಕು, ಸಜ್ಜನರ ಸಂಘ ಮಾಡಬೇಕು. ಆಮೇಲೆ ಬಲ್ಲವರ ನುಡಿಗಳನ್ನು ಕೇಳಿ ಅವನ್ನ ಅನುಭವಿಸಿ ನಾವು ಅದು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದನ್ನು ಮತ್ತೆ ಮತ್ತೆ ಶರಣರು ಹೇಳ್ತಾ ಇದ್ದಾರೆ. ಅದಕ್ಕೇ ದಾಸಿಮಯ್ಯನವ್ರು ಹೇಳಿದ್ದು, ಕರಿಯನಿತ್ತಡೆ ಒಲ್ಲೆ ಸಿರಿಯನಿತ್ತಡೆ ಒಲ್ಲೆ ಹಿರಿದಪ್ಪ ರಾಜ್ಯ ಕೊಟ್ಟರು ಬೇಡ ಅಂತಾರೆ. ಯಾಕಂದರೆ ನಿಮ್ಮ ಶರಣರ ಸೂಳ್ನುಡಿ ಒಂದು ಅರಗಳಿಗೆ ಕೊಟ್ಟರೆ ಸಾಕು. ಯಾಕಂದರೆ ನುಡಿಯೊಳಗೆ ದೇವರು ರಾಶಿಯಾಗಿರೋದ್ರಿಂದ ನಾವು ದೇವರನ್ನ ಆ ನುಡಿಗಳು, ಅದಕ್ಕೆ ಅಮೃತ ನುಡಿಗಳು ಅಂತಾರೆ. ಆ ನುಡಿಗಳು ಹೆಂಗದಾವ ಅಂತಂದರೆ, ಸದಾ ನಮ್ಮನ್ನು ಜಾಗೃತಗೊಳಿಸ್ತವ, ಸದಾ ನಮ್ಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತವ. ಅದಕ್ಕೆ ನಾವು ಏನು ಕಲಿಬೇಕು ಅಂದರೆ, ಏನು ಕಲ್ತ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದ, ನಮ್ಮ ಜೀವನ ಶ್ರೀಮಂತ ಆಗ್ತದ, ನಮ್ಮ ಜೀವನ ಸುಂದರ ಆಗ್ತದ, ಅಂಥ ವಿದ್ಯೆಯನ್ನು ನಾವು ಕಲಿಬೇಕು ಅಂತ ಹೇಳ್ತಾರೆ. ಯಾಕಂತಂದರೆ ನಾವು ಎಷ್ಟು ವಿದ್ಯೆ ಕಲ್ತ್ರೂ ನಮಗೊಂಥರ ಅತೃಪ್ತಿ ಇರ್ತದೆ. ಯಾಕಂತಂದರೆ ಮನುಷ್ಯ ಯಾವಾಗ ತೃಪ್ತಿ ಆಗ್ತಾನೋ ಅವಾಗನೇ ಸಾಕು ಅಂತಂದು, ಇಲ್ಲ ಅತೃಪ್ತಿ ಇದ್ದರೆ ಇನ್ನೂ ಬೇಕು ಬೇಕು ಬೇಕು, ವಿದ್ಯೆನೂ ಬೇಕು, ಅಧಿಕಾರನೂ ಬೇಕು, ಅಂತಸ್ತನೂ ಬೇಕು, ಇವೇ ಭೂತಗಳಂತ ನಮಗೆ ಕಾಡ್ತಾ ಇರ್ತಾವಂತ. ಶ್ರೀಮಂತಿಕೆ ಭೂತ, ಅಧಿಕಾರದ ಭೂತ, ಇವು ಕಾಡೋದ್ರಿಂದ ಏನಾಗ್ತದ, ನಮ್ಮ ಸುಖ ಶಾಂತಿ ನೆಮ್ಮದಿ ಕೂಡ ಹಾಳಾಗ್ತದ. ಅದಕ್ಕೆ ಹೇಳ್ತಾರೆ ಅವರು, ಇಂಥ ಭೂತಗಳಿಂದ ರಕ್ಷಣೆ ಪಡಿಬೇಕಾದ್ರೆ ಇಂಥ ಶರಣರ ಸಂಘಕ್ಕೆ ನಾವು ಮೊರೆ ಹೋಗ್ಬೇಕಂತಿಲ್ಲಿ ತಿಳಿಸ್ತಾರ.